Chikmagalur ತಾಲೂಕು ಕಸಬಾ ಹೋಬಳಿ ಹಲಸಬಾಳು ಗ್ರಾಮದ ಸರ್ವೆ ನಂಬರ್ 191ರ 4 ಎಕರೆ ಜಮೀನನ್ನು 27 ವರ್ಷಗಳ ಹಿಂದೆ ನಮ್ಮ ತಂದೆಯವರು ಖರೀದಿ ಮಾಡಿದ್ದಾರೆ. ಆದರೆ ಈಗ ಕೆಲವರು ಬಂದು ಇದು ನಮ್ಮ ಜಾಗ ಎಂದು ಹೇಳುತ್ತಿದ್ದಾರೆ ಎಂದು ತಬ್ರೇಜ್ ಆಲಂ ಅವರು ಹೇಳಿದ್ದಾರೆ.
ನಮಸ್ತೆ ಸರ್, ನನ್ನ ಹೆಸರು ತಬ್ರೇಜ್ ಆಲಂ ಅಂತ. ಈ ಪ್ರಾಪರ್ಟಿ ನಮ್ಮ ತಂದೆ 1998 ಆದರೆ 27 ವರ್ಷ ಹಿಂದೆ ತಗೊಂಡಿದ್ದು. ಅವರು ತೀರ ನಂತರ ನಮಗೆ ಪಾವತಿ ಖಾತೆ ಆಗಿದ್ದು, ಇದರಲ್ಲಿ ನಾವು ಸ್ವಾಧೀನವಾಗಿ 27 ವರ್ಷದಿಂದ ಕೆಲಸ ಮಾಡ್ಕೊಂಡು ದುಡ್ಕೊಂಡು ಬೆಳ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ತಂದೆ ತುಂಬ ಕಷ್ಟಪಟ್ಟು ನಾವು ಇದ್ದಿದ್ದು ಮನೆಯನ್ನು ಮಾರಿ ಅದನ್ನು ಬೆಳೆಸಿ ಕಷ್ಟಪಟ್ಟು ಮಾಡಿದ್ದು. ಈಗ ಅದು ಇವ್ರು ಬಂದು ನಮ್ಮ ಸೇರಿದ್ದು PTCL ಕಾಯ್ದೆಯಲ್ಲಿ ಇದೆ ಅಂತ ಹೇಳಿ ಮಾಡಿದ್ರು. ಆಕೆ ನಾವು ಬೇಡ ಅಂತ ಅವ್ರಿಗೆ ಎಲ್ಲೂ ಹೇಳಿಲ್ಲ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಜಮೀನನ್ನು ನಮಗೆ ಉಳಿಸಿಕೊಡಿ ಎಂದು ಒತ್ತಾಯಿಸಿದ್ದಾರೆ.
ಕಾನೂನು ರೀತಿ ಏನಾಗತ್ತೆ ಅದಾಗ್ಲಿ ಅಂತ ಹೇಳಿದ್ವಿ. ಆದರೂ ನಮ್ಮ ಮೇಲೆ ದಿನಾ ಬಂದು ನಮ್ಮಲ್ಲೇ ದೌರ್ಜನ್ಯ ಮಾಡ್ತಿದ್ದಾರೆ. ಅವ್ರಿಗೆ ದೌರ್ಜನ್ಯ ಆಗಂತ ಹೇಳ್ಬಿಟ್ಟು ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಸುಳ್ಳು ಸುಳ್ಳು ಕೇಸುಗಳನ್ನು ದಾಖಲಿಸ್ತಾರೆ. ಮಾತಾಡಿದ್ರೆ ನಿಮಗೆ ಅದು ಹಾಕ್ತೀನಿ ಇದು ಹಾಕ್ತೀನಿ, ಸುಮ್ಮನೆ ನಮ್ಮ ಮೇಲೆ 3 ಅಟ್ರಾಸಿಟಿ ಕೇಸಲ್ಲೂ ಫೈಲ್ ಮಾಡಿದ್ದಾರೆ. ಅದರಲ್ಲಿ ಒಂದು ಕೇಸ್ ಆಲ್ರೆಡಿ ಸುಳ್ಳು ಅಂತ ಸಾಬೀತಾಗಿದೆ. ಈಗ ಮೊನ್ನೆನೂ ಒಂದು ಅಟ್ರಾಸಿಟಿ ಕೇಸ್ ಫೈಲ್ ಮಾಡಿದ್ದಾರೆ. ಅದನ್ನು ನಾವು ಪೊಲೀಸ್ ಇಲಾಖೆಗೆ ಗಮನಕ್ಕೆ ತಂದಿವಿ. ಕಂಪ್ಲೀಟ್ ವಿಡಿಯೋ ಇದೆ ಅದರಿಂದ. ಆಳೆ ಸ್ವತಃ ಬಂದು ಬಟ್ಟೆ ಹರ್ಕೊಂಡೋಗಿ ಸಣ್ಣ ಸಣ್ಣ ಮಕ್ಳ ಮೇಲೆ ಎಲ್ಲ, ನಮ್ಮ ಮಕ್ಳ ಮೇಲೆಲ್ಲ ಹೋಗ್ಬಿಟ್ಟು ಸುಮ್ಮನೆ ಅಟ್ರಾಸಿಟಿ ಕೇಸ್ ಮಾಡ್ತಾರೆ. ಈ ಅಟ್ರಾಸಿಟಿ ಕೇಸನ್ನು ಮಿಸ್ಯೂಸ್ ಮಾಡ್ತಿದ್ದಾರೆ. ಇದಕ್ಕೆ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಕೇಳ್ತಾ ಇದ್ದೀನಿ ಸರ್.
ನನ್ನ ಹೆಸರು ಗೌಸ್ ಮುನೀರ್ ಅಂತೇಳಿ, SDPI ಜಿಲ್ಲಾಧ್ಯಕ್ಷ, Chikmagalur. ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಕೂಡ ಹೌದು. ATS ಸಾಮಿಲ್ನ ಮಾಲೀಕರುಗಳು ನಾವಿಬ್ರು. ಸಂತೋಷ್ ಅವರು ಒಂದು ಇಷ್ಟು ಮರ ಇದೆ ಅಂತ ಹೇಳಿದ್ರು, ಅಗ್ರಿಮೆಂಟ್ ಅನ್ನು ಕೂಡ ತೋರಿಸಿದ್ರು. ಅದರಲ್ಲಿ ನಾವು ಪೇಮೆಂಟ್ ಕೂಡ ಮಾಡಿದ್ವಿ, ಮರ ತಗೊಂಡಿದ್ದೀವಿ. ಆದರೆ ಅಲ್ಲಿ ಕಡಿತಲೆ ಮಾಡಿ ತುಂಬುವಂತ ಸಂದರ್ಭದಲ್ಲಿ ಕೆಲವು ಜನರು ಬಂದು ಅಲ್ಲಿ ಅಡ್ಲಾಗಿ ನಿಲ್ತಾರೆ. ಆ ಸಂದರ್ಭದಲ್ಲಿ ನೀವು ಏನು ಅಂತ ಕೇಳಿದಾಗ PTCL act ಅಲ್ಲಿ ಈ ಮರ ಬರುತ್ತೆ, ಜಮೀನು ಬರುತ್ತೆ, ಹಾಗಾಗಿ ಇದರಲ್ಲಿ ನೀವು ಕಡಿಬಾರ್ದು ಅಂತ ಹೇಳ್ತಾರೆ. ತಕ್ಷಣ ನಾವು ಹೇಳ್ತೀವಿ, ನಾವು ಅವ್ರ ಹತ್ರ ಒಂದು ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದೀವಿ, ನಿಮಗಿದು ಸೇರುತ್ತೆ ಅನ್ನೋದಾದ್ರೆ ನೀವೊಂದು ಕೋರ್ಟಿಗೆ ಹೋಗಿ ಸ್ಟೇ ಅನ್ನ ತಗೊಂಬನ್ನಿ, ಇಲ್ಲ ನೀವೊಂದು ಅತಿಕ್ರಮ ಪ್ರವೇಶ ಮಾಡಿ ಮರಗಳನ್ನ ಕಡಿತಲೆ ಮಾಡ್ತಿದ್ದಾರೆ ಅಂತ ಕಂಪ್ಲೇಂಟ್ ಅನ್ನ ಕೊಟ್ಟು ನಮ್ಮ ವೆಹಿಕಲ್ ಅನ್ನ ಸೀಸ್ ಮಾಡಿ ಖಂಡಿತವಾಗ್ಲೂ ಕೂಡ ನಾವು ಕಾನೂನಿಗೆ ತಲೆ ಬಾಗ್ತೀವಿ ಅಂತೇಳಿ. ಆದ್ರೆ ಅವರು ಕಾನೂನನ್ನ ಕೈಗೆ ತಗೊಂಡು ಅಲ್ಲಿರುವಂತ ಕೆಲವು ಮುಖಂಡರುಗಳ ಮುಂದೆನೆ ನಿಜಾಮ್ ಅನ್ನೋರು, ಅವರು ಕೂಡ ದಲಿತ್ ಅಟ್ರಾಸಿಟಿ ಅವರು ಕೇಸ್ ಹಾಕಕ್ಕೂ ಬರಲ್ಲ, ಅವರು ದಲಿತ್ ಕೂಡ ಅಲ್ಲ. ಆದ್ರೆ ಅವರೊಬ್ಬ ವ್ಯಾಪಾರಸ್ಥನಾಗಿ ಒಬ್ಬ ಗೂಂಡಾಗಿರಿ ರೀತಿಯಲ್ಲಿ ಎಲ್ಲರ ಮುಂದೆ ಇವರು ತೋಟಕ್ಕೆ ಹೋಗುವಂತ ರಸ್ತೆಗಳನ್ನ ಒಂದು ಕಂಬಿ ತಗೊಂಡು ಹಾಕಿ ಎಲ್ಲ ಡ್ಯಾಮೇಜ್ ಮಾಡ್ತಾನೆ. ಅದ್ರ ವಿರುದ್ಧ ಕೂಡ ಪೊಲೀಸ್ ಇಲಾಖೆ ಅವನ ಮೇಲೆ ಕಾನೂನು ಕ್ರಮ ತಗೋಬೇಕು, ಇಮಿಡಿಯೇಟ್ಲಿ FIR ಅನ್ನ ಮಾಡಬೇಕು. ಯಾಕಂತೆ ಅದಕ್ಕೆ ಸಂಬಂಧಪಟ್ಟ ನಿಜಾಮ್ ಅಹಮದ್ ಅಲ್ಲಿ ಡ್ಯಾಮೇಜ್ ಮಾಡ್ತಿರುವಂತದ್ದು ನಮಗೆ ಎದ್ದು ಕಾಣ್ತಾ ಇದೆ, ನಾವುಗಳೆಲ್ಲ ನೋಡಿದೀವಿ, ಅದು ವಿಡಿಯೋ ಕೂಡ ಇದೀವಿ, ಸಂಬಂಧಪಟ್ಟ ಇಲಾಖೆಗೆ ಅದನ್ನ ಕೊಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಗೌಸ್ ಮುನೀರ್, ಸಂತೋಷ್ ಲಕ್ಷ್ಮೀಪುರ, ನಜೀಮಾ ಬಾನು, ಅಫ್ತಾಬ್ ಆಲಂ, ಸೈಯದ್ ಉಪಸ್ಥಿತರಿದ್ದರು.